ಬಿಜೆಪಿಗರು ಸಂವಿಧಾನ ಬದಲಿಸಿ ಅಂಬಾನಿ ಅದಾನಿಗೆ ದೇಶ ಮಾರಲು ಹೊರಟಿದ್ದಾರೆ ಎಂದು ಮೀನುಗಾರಿಕಾ ಮತ್ತು ಬಂದರು ಸಚಿವ ಮಂಕಾಳ್ ವೈದ್ಯ ಕಿಡಿಕಾರಿದ್ದಾರೆ. ಬಿಜೆಪಿ 400 ಸ್ಥಾನ ಗೆದ್ದರೆ ಸಂವಿಧಾನ ತಿದ್ದುಪಡಿ ಮಾಡುತ್ತೇವೆ ಎನ್ನುವ ಸಂಸದ ಅನಂತಕುಮಾರ್ ಹೆಗಡೆ ಹೇಳಿಕೆ ಹಿನ್ನೆಲೆಯಲ್ಲಿ ಕಾರವಾರದಲ್ಲಿ ಸಚಿವ ಮಂಕಾಳ್ ವೈದ್ಯ ಹೇಳಿಕೆ ನೀಡಿದ್ದಾರೆ. ಸಂವಿಧಾನ ತಿದ್ದುಪಡಿ ಮಾಡಲು 400 ಸೀಟ್ ಬೇಕಾಗಿಲ್ಲ, 400 ಸೀಟ್ ಬರಬೇಕು ಎನ್ನುವುದನ್ನ ನೋಡಿದ್ರೆ ಸಂವಿಧಾನ ತೆಗೆಯುವ ಉದ್ದೇಶ ಇವರದ್ದು. ಬಿಜೆಪಿ ರಾಜ್ಯ ಅಧ್ಯಕ್ಷರು ತಾನು ಹೇಳಲು ಇಚ್ಛೆ ಪಡ್ತೇನೆ, ಇಂತಹ ಹೇಳಿಕೆ ಕೊಡುವರನ್ನ ಇಟ್ಟುಕೊಂಡು ರಾಜಕಾರಣ ಮಾಡ್ತಾರೆ ಅಂದ್ರೆ ಅವರ ಇಚ್ಛೆಯ ಸಂವಿಧಾನ ಬದಲಾವಣೆ ಮಾಡುವುದು ಇರಬೇಕು ಅನಿಸುತ್ತದೆ ಎಂದಿದ್ದಾರೆ. ಸಂವಿಧಾನ ಇರದಿದ್ರೆ ಚಹಾ ಮಾರುವ ಮೋದಿಯವರು ಇಂದು ಪ್ರಧಾನಿ ಆಗ್ತಿದ್ರ. ಸಂವಿಧಾನ ತೆಗೆದು ದೇಶವನ್ನು ಅಂಬಾನಿ ಅದಾನಿಗೆ ಕೊಡುವ ಉದ್ದೇಶ ಇರಬೇಕು ಎಂದು ಮಂಕಾಳ್ ವೈದ್ಯ ಹೇಳಿದ್ದಾರೆ. ಅನಂತಕುಮಾರ್ ಅವರನ್ನು ಮೊದಲು ಅವರ ಪಕ್ಷದವರು ಸಸ್ಪೆಂಡ್ ಮಾಡಲಿ, ಅವರನ್ನ ಇಟ್ಟುಕೊಂಡು ಬಿಜೆಪಿ ರಾಜಕೀಯ ಮಾಡುವುದಾದ್ರೆ ಸಂವಿಧಾನ ಬದಲಿಸುವ ಉದ್ದೇಶ ಇರಬೇಕು. ಬಿಜೆಪಿ ನಾಯಕರ ಪ್ರೇರಣೆ ಇಲ್ಲದೆ ಅನಂತಕುಮಾರ್ ಹೆಗಡೆ ಮಾತನಾಡುತ್ತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಇಂತಹ ಹೇಳಿಕೆ ನೀಡಿದ್ರೆ ನಮ್ಮನ್ನ ಪಕ್ಷದಲ್ಲಿ ಇಡ್ತಿರ್ಲಿಲ್ಲ. ನಾವು ಶಾಸಕರಾಗಿರುವುದು, ಅನಂತಕುಮಾರ್ ಹೆಗಡೆ ಸಂಸದರಾಗಿರುವುದು ಸಂವಿಧಾನದಿಂದಲೇ ಎಂದಿದ್ದಾರೆ.
ಜನಕ್ಕೆ ಪೂರಕವಾದಂಥ ಸಂವಿಧಾನ ತಿದ್ದುಪಡಿ ಮಾಡಲಿಕ್ಕೆ 400 ಸೀಟ್ ಬರಬೇಕು ಅಂದೇಳಿಲ್ಲ. ಅವ್ರು 400 ಸೀಟ್ ಬರಬೇಕು ಅಂದೇಳೋದು ಸಂವಿಧಾನನೇ ತೆಗಿಬೇಕು ಅಂದೇಳಿ ಉದ್ದೇಶ ಇರಬೇಕು. ಈ ರಾಜ್ಯ ಅಧ್ಯಕ್ಷರಿಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ನಾನು, ವಿಜೇಂದ್ರ ಅವ್ರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಂಥ ಹೇಳಿಕೆಯನ್ನು ಕೊಡುವವರನ್ನು ಅವ್ರು ಇಟ್ಕೊಂಡು ರಾಜಕಾರಣ ಮಾಡ್ತಾರಂದರೆ ಅವ್ರ ಇಚ್ಛೆನೂ ಅದೇ ಇರಬೇಕಲ್ಲ. ಅಥವಾ ಸನ್ಮಾನ್ಯ ಪ್ರಧಾನಮಂತ್ರಿಯವ್ರಿಗೆ ಕೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸಂವಿಧಾನ ಇಲ್ಲದೇ ಇದ್ದರೆ ಒಬ್ಬರು ಚಾ ಮಾರುವವರು ಪ್ರಧಾನಮಂತ್ರಿ ಆಗ್ಲಿಕ್ಕೆ ಸಾಧ್ಯ ಇತ್ತಾ? ಅಂಥದನ್ನು ತೆಗೆದು, ಸಂವಿಧಾನನೇ ತೆಗೆದು ಅಂಬಾನಿ ಅದಾನಿಗೆ ಕೊಡುವ ಇಚ್ಛೆ ಇದೆ ಅಂತ ಕಾಣ್ತದೆ. ಒಂದೊಮ್ಮೆ ಅಂಥದ್ದು ಇಲ್ಲ ಅಂತ ಆದರೆ ಅವರನ್ನು ಇವತ್ತೇ ಸಸ್ಪೆಂಡ್ ಮಾಡಬೇಕು.
Canara Plus News, Karwar.